ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಗೃಹಲಕ್ಷ್ಮಿ ಯೋಜನೆಯಿಂದ ಯಾರೆಲ್ಲ ಹಣವನ್ನು ಪಡಿತಾ ಇದ್ದಾರೋ ಅಂಥವರಿಗೆ ಒಂದು ಹೊಸ ನಿಯಮವನ್ನು ಜಾರಿಗೆ ತರ್ತಾ ಇದ್ದಾರೆ. ಈ ಒಂದು ನಿಯಮದ ಪ್ರಕಾರ ನೀವು ಪ್ರತಿ ವರ್ಷವೂ ಕೂಡ, ಪ್ರತಿ ವರ್ಷ ಅಂತ ಮಾಡ್ತಾರೋ ಆರು ತಿಂಗಳಂತ ಮಾಡ್ತಾರೋ ಗೊತ್ತಿಲ್ಲ, ಪ್ರತಿ ವರ್ಷಕ್ಕೂ ಕೂಡ ಒಂದು ಅಪ್ಡೇಟನ್ನು ಮಾಡ್ತಾ ಇರಬೇಕಾಗತ್ತೆ. ಆ ರೀತಿಯಾಗಿ ಮಾಡಿದ್ರೆ ಮಾತ್ರನೇ ನಿಮಗೆ ಹಣ ಬರುವಂಥದ್ದು. ಏನಕ್ಕೆ ಈ ರೀತಿಯೆಲ್ಲ ನಿಯಮನ ಜಾರಿಗೆ ತಂದಿದ್ದಾರೆ ಅಂತ ಹೇಳ್ತೀನಿ. ಏನು ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿಗಳಿತ್ತು, ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಈ ರೀತಿಯಾಗಿ, ಮತ್ತು ಶಕ್ತಿ ಯೋಜನೆ ಎಲ್ಲ. ಗೃಹಲಕ್ಷ್ಮಿ ಯೋಜನೆ ಯಶಸ್ವಿಯಾಗಿ ನಡ್ಕೊಂಡು ಬರ್ತಾ ಇದೆ. ಗೃಹಜ್ಯೋತಿ ಎಲ್ಲವೂ ಕೂಡ ಯಶಸ್ವಿಯಾಗಿದೆ. ಬಟ್ ಗೃಹಲಕ್ಷ್ಮಿ ಯೋಜನೆಯಿಂದ ಒಂದು ಎರಡು ಸಾವಿರ ರೂಪಾಯಿ ಹಣ ಬರೋದ್ರಿಂದ ಸ್ವಲ್ಪ ಇದು ಪ್ರಚಾರಕ್ಕೆ, ಅಂದರೆ ಪ್ರಚಾರದ ಮುನ್ನೆಲೆಗೆ ಬಂತು. ಪ್ರತಿ ತಿಂಗಳು ಕರೆಕ್ಟಾಗಿ ಬಂದಿಲ್ಲ ಅಂತಂದರೆ ಎರಡು ತಿಂಗಳು ಒಂದು ಸತಿನೋ ಮೂರು ತಿಂಗಳು ಒಂದು ಸತಿನೋ ಹಣ ಹಾಕ್ತಾ ಬರ್ತಾ ಇದ್ದಾರೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ನಮ್ಮ ಒಂದು ದೇಶದಲ್ಲಿರುವಂತಹ ಮಹಿಳಾ ಸಬಲೀಕರಣ ಯೋಜನೆಗಳಲ್ಲಿ ಅತಿ ದೊಡ್ಡ ಯೋಜನೆ ಅಂತ ಹೇಳ್ಬೋದು. ಯಾಕಂದರೆ ತುಂಬ ದೊಡ್ಡ ಮೊತ್ತದ ಬಡ್ಜೆಟನ್ನು ಈ ಒಂದು ಜಸ್ಟ್ ಗೃಹ, ಬರೀ ಐದು ಗ್ಯಾರಂಟಿ ಅಲ್ಲ, ಬರೀ ಗೃಹಲಕ್ಷ್ಮಿ ಯೋಜನೆಗೆ ಅಂತಲೇ ಮೀಸಲಿಟ್ಟಿರುವಂಥದ್ದು. ಆ ಕಾರಣಕ್ಕೋಸ್ಕರ ಇದು ನಮ್ಮ ದೇಶದಲ್ಲಿ ಮಹಿಳಾ ಸಬಲೀಕರಣಕ್ಕೆ ಇರುವಂತಹ ಯೋ ಅತಿ ದೊಡ್ಡ ಯೋಜನೆಗಳಲ್ಲಿ ಇದು ಕೂಡ ಒಂದಾಗಿರುತ್ತೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇದುವರೆಗೂ ನಮ್ಮ ಒಂದು ರಾಜ್ಯದಲ್ಲಿ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷದ ಹನ್ನೆರಡು ಸಾವಿರದ ಐನೂರ ನಲವತ್ತ್ಮೂರು ಅರ್ಹ ಫಲಾನುಭವಿಗಳಿದ್ದಾರೆ. ಅಂದರೆ ಇಷ್ಟು ಜನರಿಗೆ, ಇಷ್ಟು ರೇಷನ್ ಕಾರ್ಡ್ಗಳಿಗೆ, ಇಷ್ಟು ಜನರಿಗೂ ಕೂಡ ಪ್ರತಿ ತಿಂಗಳು, ಅಂದರೆ ಪ್ರತಿ ತಿಂಗಳು ಹೋಗಿಲ್ಲ ಅಂದರೆ ಎರಡು ಮೂರು ತಿಂಗಳು ಹೋಗುತ್ತೆ, ಅದು ಬೇರೆ ವಿಚಾರ, ನಾನು ಜಸ್ಟ್ ಈಗ ಹೇಳ್ತಾ ಇದ್ದೀನಿ ಅಷ್ಟೇ. ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಹಣ ಹೋಗ್ತಾ ಇದೆ. ಎಷ್ಟು ಜನರಿಗೆ? ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷದ ಹನ್ನೆರಡು ಸಾವಿರದ ಐನೂರ ನಲವತ್ತ್ಮೂರು ಅರ್ಹ ಫಲಾನುಭವಿಗಳಿಗೆ ಇದುವರೆಗೂ ಹೋಗ್ತಾ ಇದೆ. ಎಷ್ಟು ಹೋಗಿದೆ ಅಂತಂದರೆ ಈ ಒಂದು ಗ್ಯಾರಂಟಿ ಜಾರಿಗೆ ಬಂದ ಮೇಲೆ ಐವತ್ತೇಳು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳು. ಅಂದರೆ ಇಲ್ಲೆಲ್ಲ ಸ್ವಲ್ಪ ಎರಡು ಸಾವಿರ ರೂಪಾಯಿ ಕೊಡ್ತಾಯಿದ್ದಾರೆ, ಬಟ್ ದಿನಸಿ ಬೆಲೆ ಆಗಿರ್ಬೋದು, ಬೇರೆ ಬೇರೆ ದಿನನಿತ್ಯದ ಸಾಮಗ್ರಿ ಬೆಲೆ ಎಲ್ಲ ಏರಿಕೆ ಆಗಿದೆ. ಅದೆಲ್ಲ ನಮಗೆ ಕಣ್ಣಿಗೆ ಕಾಣ್ತಾ ಇಲ್ಲ ಅಷ್ಟೇ. ಬಟ್ ಇದು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಲ್ಲ, ಎಷ್ಟೋ ಜನರಿಗೆ ಅನುಕೂಲ ಆಗಿದೆ. ಬಟ್ ಅಗತ್ಯ ಇಲ್ಲದೇ ಇರೋರ್ಗೂ ಕೂಡ ತಲುಪ್ತಾ ಇದೆ, ಅದನ್ನು ಹೇಳಬೇಕು. ಎಷ್ಟೋ ಜನರಿಗೆ ಮೆಡಿಸಿನ್ಗಾಗಿರ್ಬೋದು, ಅಥವಾ ಮಕ್ಕಳಿರೋದಿಲ್ಲ, ಮಕ್ಕಳು ಬಿಟ್ಟು ಹೊರ್ಟೋಗ್ಬಿಟ್ಟಿರ್ತಾರೆ, ಬೇರೆ ಮನೆ ಮಾಡ್ಕೊಂಡಿರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಅವರೆಲ್ಲರಿಗೂ ಕೂಡ ಇದು ಅನುಕೂಲ ಆಗ್ತಾ ಇರುತ್ತೆ. ಆದರೆ ಭಾಳ ಅನುಕೂಲ ಇರೋರ್ಗೂ ಕೂಡ ಇದು ಈ ಒಂದು ಯೋಜನೆ ಮೂಲಕ ಹಣ ತಲುಪ್ತಾ ಇದೆ ಅಂತ ಕೂಡ ಹೇಳ್ಬೋದು. ಆ ರೀತಿಯಾಗಿ ಟೋಟಲ್ಲು ಐವತ್ತೇಳು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳು ಇದುವರೆಗೂ ಗೃಹಲಕ್ಷ್ಮಿ ಯೋಜನೆಯ ಮೂಲಕವೇ ಮಹಿಳೆಯರ ಖಾತೆಗೆ ಹಣ ಜಮೆ ಆಗ್ತಾ ಇದೆ. ಈಗ ಹೊಸ ನಿಯಮ ಏನದು, ಏನಕ್ಕೆ ಜಾರಿಗೆ ತಂದಿದ್ದಾರೆ ಅಂತಂದರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಏನಿದ್ದಾರೆ ಅದರಲ್ಲಿ ಸಾಕಷ್ಟು ಜನ ಆಲ್ರೆಡಿ ಮೃತಪಟ್ಬಿಟ್ಟಿದ್ದಾರೆ. ಅಂಥವರಿಗೂ ಕೂಡ ಪ್ರತಿ ತಿಂಗಳು ಹಣ ಹೋಗ್ತಾನೇ ಇದೆ. ಅವರ ಖಾತೆಗಳು ಯಾರೆಲ್ಲ ಮೃತಪಟ್ಟಿದ್ದಾರೋ ಅಂಥವರ ಖಾತೆಗೂ ಕೂಡ ಹಣ ಹೋಗ್ತಾ ಇದೆ. ಅದಕ್ಕೋಸ್ಕರ ಏನು ಮಾಡಿದ್ದಾರೆ ಇವಾಗ, ಗೃಹಲಕ್ಷ್ಮಿ ಯೋಜನೆಯ ಮೂಲಕ ಹಣ ತಗೋತಾ ಇರೋವಂಥವ್ರು ತಾವು ಬದುಕಿದ್ದೀವಿ ಅನ್ನುವಂತಹ ಒಂದು ಸರ್ಟಿಫಿಕೇಟನ್ನು ನೀವು ಕೊಡಬೇಕಾಗತ್ತೆ. ಯಾಕೆ ಈ ರೀತಿ ಅಂತಂತಂದರೆ, ಹಣ ಎಷ್ಟು ಅಂದರೆ ಒಂದು ನಿಮಿಷ ಹೇಳ್ತೀನಿ ನಾನು. ಒಟ್ಟು ಒಂದು ಲಕ್ಷದ ನಲವತ್ತ್ನಾಲ್ಕು ಸಾವಿರದ ಐವತ್ತಾರು ಒಂದು ಮಹಿಳಾ ಫಲಾನುಭವಿಗಳು ಆಲ್ರೆಡಿ ನಿಧನ ಹೊಂದಿದ್ದಾರೆ. ಒಂದು ಲಕ್ಷದ ನಲವತ್ತ್ನಾಲ್ಕು ಸಾವಿರದ ಐವತ್ತಾರು ಮಂದಿ. ಆದರೆ ಅಷ್ಟು ಜನ ಅಷ್ಟು ರೇಷನ್ ಕಾರ್ಡಲ್ಲಿರುವಂಥ ಯಜಮಾನಿಗಳು ಮೃತಪಟ್ಟಿದ್ರೂ ಕೂಡ ಅವರುಗಳಲ್ಲಿ ಅರವತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ತಾರು ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯ ಹಣ ಹೋಗ್ತಾ ಇದೆ. ಅರವತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ತಾರು ಜನ ಅವರಿಗೆ ಸುಮಾರು ಎಂಬತ್ತು ಕೋಟಿ ರೂಪಾಯಿಗಳ ಹಣ ಆಲ್ರೆಡಿ ಸರ್ಕಾರದ ಬೊಕ್ಕಸದಿಂದ ಹೋಗಿದೆ. ಯಾರಿಗೆ? ಮೃತಪಟ್ಟವರ ಖಾತೆಗೆ. ಸೊ ಆ ರೀತಿಯಾಗಿ ಸರ್ಕಾರದ ಹಣ ಸೋರಿಕೆ ಆಗ್ತಾ ಇದೆ, ಈ ಒಂದು ಯೋಜನೆ ಮೂಲಕ ದುರುಪಯೋಗ ಆಗ್ತಾ ಇದೆ. ಅಂದರೆ ಫಲಾನುಭವಿಗಳಲ್ಲದೆ ಇರೋರಿಗೂ ಕೂಡ ಹಣ ಹೋಗ್ತಾ ಇದೆ ಅನ್ನುವಂತಹ ಕಾರಣಕ್ಕೆ ಸುಮಾರು ಎಂಬತ್ತು ಕೋಟಿ ರೂಪಾಯಿ ಆಲ್ರೆಡಿ ಜಮೆ ಆಗಿದೆ, ಅದು ಮೃತಪಟ್ಟವರ ಹೆಸರಲ್ಲಿ. ಈ ರೀತಿಯಾಗಿ ಟೋಟಲ್ ಮೂರು ಲಕ್ಷದ ತೊಂಬತ್ತೆಂಟು ಸಾವಿರದ ಏಳ್ನೂರ ಎಂಬತ್ತ್ಮೂರು ಕಂತುಗಳು ಆ ಒಂದು ಅರವತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ತಾರು ಜನಕ್ಕೆ ಮೂರು ಲಕ್ಷದ ತೊಂಬತ್ತೆಂಟು ಸಾವಿರದ ಏಳ್ನೂರ ಎಂಬತ್ತ್ಮೂರು ಬಾರಿ ಕಂತಿನ ಹಣ ಪ್ರತಿ ಬಾರಿನೂ ಎರಡೆರಡು ಸಾವಿರ ರೂಪಾಯಿ ಅಂತೆ ಹೋಗಿದೆ. ಟೋಟಲ್ ಸುಮಾರು ಎಂಬತ್ತು ಕೋಟಿ ರೂಪಾಯಿ ಇದರಿಂದ ಲಾಸ್ ಆಗಿದೆ ಅಂತ ಕೂಡ ಹೇಳಿದ್ದಾರೆ. ಈ ರೀತಿಯಾಗಿ ಮುಂದೆ ಕೂಡ ಆಗಬಾರ್ದು ಅನ್ನುವಂತಹ ಕಾರಣಕ್ಕೆ ದಿನೇಶ್ ಗೂಳಿಗೌಡ ಅನ್ನೋರು ಒಂದು ಮನವಿಯನ್ನು ಮಾಡಿದರು. ಏನಂದರೆ, ಅಂತ್ಯೋದಯ ಮತ್ತು ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಪಡಿತರ ಚೀಟಿಗಳಲ್ಲಿ ಅಂದರೆ ಯಾರು ಕುಟುಂಬದ ಯಜಮಾನಿ ಇರ್ತಾರೋ ಅಂಥವರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಹೋಗ್ತಾ ಇರುತ್ತೆ. ಆದರೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಇರುವಂತಹ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷದ ಹನ್ನೆರಡು ಸಾವಿರದ ಐನೂರ ನಲವತ್ತ್ಮೂರು ಅರ್ಹ ಫಲಾನುಭವಿಗಳೇ ಆಲ್ರೆಡಿ ಐವತ್ತೇಳು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಆರ್ಥಿಕ ಸಹಾಯವನ್ನು ಪಾವತಿ ಮಾಡಲಾಗ್ತಾ ಇದೆ. ಈ ಒಂದು ಯೋಜನೆಯ ಫಲಾನುಭವಿಗಳಲ್ಲಿ ಆಲ್ರೆಡಿ ಮೃತಪಟ್ಟಿರೋರಿಗೂ ಕೂಡ ಹಣ ಹೋಗ್ತಾ ಇದೆ. ಅಂಥವರ ಮಾಹಿತಿಗಳನ್ನು ಕಾಲಕಾಲಕ್ಕೆ ಪರಿಶೀಲನೆ ನಡೆಸಬೇಕು. ನಡೆಸಿ ಮರಣ ಹೊಂದಿರ್ತಾರಲ್ಲ ಅಂಥವ್ರಿಗೆ ಧನ ಸಹಾಯ ಪಾವತಿಯಾಗೋದನ್ನು ತಪ್ಪಿಸ್ಬೇಕು ಅಂತಂದ್ಬಿಟ್ಟು, ಜೊತೆಗೆ ಈ ಈಗ ಆಲ್ರೆಡಿ ಏನು ರಿಟೈರ್ ಆಗಿರ್ತಾರೆ ನೋಡಿ ಸರ್ಕಾರಿ ನೌಕರರು, ಅವರು ಪ್ರತಿ ವರ್ಷ ಬ್ಯಾಂಕ್ಗಳಿಗೆ ತಮ್ಮ ಒಂದು ಜೀವಿತ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗಿರುತ್ತೆ. ಸಲ್ಲಿಸಿದ್ರೆ ಮಾತ್ರನೇ ಅವ್ರಿಗೆ ಪೆನ್ಷನ್ ಬರುವಂಥದ್ದು. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆ ನೆಕ್ಸ್ಟು ಕಾಂಗ್ರೆಸ್ ಸರ್ಕಾರನ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಬೇರೆ ಸರ್ಕಾರ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಈ ಅಥವಾ ಈ ಒಂದು ಯೋಜನೆಗಳು ಕಂಟಿನ್ಯೂ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಬಟ್ ಕಂಟಿನ್ಯೂ ಆಗುವಷ್ಟು ದಿನಗಳ ಕಾಲ ಈ ಒಂದು ಏನು ಜೀವಿತ ಪ್ರಮಾಣ ಪತ್ರ ಏನಿರುತ್ತೆ ಅದನ್ನು ಸಲ್ಲಿಸಬೇಕು. ಸಲ್ಲಿಸಿ ಅದೇ ರೀತಿಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿ ಏನು ಹಣ ಪೋಲಾಗ್ತಾ ಇದೆ ಅದನ್ನು ತಡೀರಿ ಅನ್ನುವಂತಹ ಒಂದು ಮನವಿಯನ್ನು ಮಾಡಿದರು. ಅದಕ್ಕೆ ಆಲ್ರೆಡಿ ಚೀಫ್ ಮಿನಿಸ್ಟ್ರು ಕೂಡ ಈ ಒಂದು ಮನವಿಯನ್ನು ಪುರಸ್ಕಾರ ಮಾಡಿ ಇದಕ್ಕೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಿ ಅಂತ ಕೂಡ ಹೇಳಿದ್ದಾರೆ. ಸೊ ಸರ್ಕಾರದ ಹಣ ಏನಿರುತ್ತೆ ಅಂದರೆ ಸಾರ್ವಜನಿಕರ ಟ್ಯಾಕ್ಸ್ ಹಣ ವೇಸ್ಟಾಗಿ ಪೋಲಾಗೋದನ್ನ ತಡಿಬೇಕು ಅನ್ನುವಂತಹ ಕಾರಣಕ್ಕೋಸ್ಕರ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಯಾರ್ಯಾರೆಲ್ಲ ಇದ್ದೀರಾ ಅವರೆಲ್ಲರೂ ಕೂಡ ತಮ್ಮ ಒಂದು ಜೀವಿತ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗ ಸಲ್ಲಿಸಬೇಕು ಅನ್ನುವಂತಹ ಒಂದು ಹೊಸ ನಿಯಮವನ್ನು ಜಾರಿಗೆ ತರ್ತಾ ಇದ್ದಾರೆ. ಆ ರೀತಿ ಜಾರಿಗೆ ತಂದಾಗ ನೀವು ಕೂಡ ನಾವು ಬದುಕಿದ್ದೀವಿ ಅಂತ ಒಂದು ಪ್ರಮಾಣ ಪತ್ರವನ್ನು ರೆಡಿ ಮಾಡಿ ಅದನ್ನು ಎಲ್ಲಿಗೆ ತಾಲೂಕು ಪಂಚಾಯತಿಗೋ ಅಥವಾ ನಿಮ್ಮ ಒಂದು ಗ್ರಾಮ ಪಂಚಾಯತಿಗೋ ಅಥವಾ ಸಿ ಎಸ್ ಸಿ ಸೆಂಟ್ರಲ್ಲೇ ಅಪ್ಲೋಡ್ ಮಾಡಿಸೋದು ಅಥವಾ ರೇಷನ್ ಕಾರ್ಡ್ ಜೊತೆಗೆ ಅದನ್ನು ಅಪ್ಲೋಡ್ ಮಾಡಿಸೋದು, ಈ ರೀತಿ ಒಂದು ನಿಯಮವನ್ನು ಜಾರಿಗೆ ತರ್ತಾರೆ. ಇದು ಒಂದು ರೀತಿಯಾಗಿ ಒಳ್ಳೆಯದು. ಯಾಕಂದರೆ ಎಷ್ಟೋ ಜನ ಅದು ಹೆಣ್ಮಕ್ಳು ಇಲ್ಲದೇ ಇರೋ ಮನೇಲೂ ಕೂಡ ಅದು ಮಿಸ್ಯೂಸ್ ಮಾಡ್ಕೊಳ್ಳೋವಂಥದ್ದು ಇರುತ್ತೆ. ಇಲ್ಲಾಂದರೆ ಆ ಒಂದು ಮೃತಪಟ್ಟವರ ಹೆಸರನ್ನು ತೆಗೆಸಿ ಹೊಸ ಯಜಮಾನಿಗಳನ್ನು ಹಾಕ್ಸ್ಬೇಕಾಗತ್ತೆ ಆ ಒಂದು ಕಾರ್ಡ್ನಲ್ಲಿ. ಇಲ್ಲ ಅಂತಂದರೆ ಆ ಒಂದು ಆಲ್ರೆಡಿ ಡಿವೈಡ್ ಆಗಿಬಿಟ್ಟಿರ್ತಾರೆ ಒಂದು ಸಪ್ರೇಟ್ ಸಪ್ರೇಟ್ ರೇಷನ್ ಕಾರ್ಡಲ್ಲಿ, ಆಲ್ರೆಡಿ ಒಬ್ಬರೇ ಯಜಮಾನಿ ಇರುವಂತಹ ರೇಷನ್ ಕಾರ್ಡಲ್ಲಿ ಈ ರೀತಿಯಾಗಿ ಹಣ ಹೋಗ್ತಾ ಇರೋವಂತಹ ಒಂದು ಹಣ ಸೋರಿಕೆ ಎಲ್ಲವನ್ನು ಕೂಡ ತಪ್ಪಿಸ್ಬೋದಾಗಿದೆ. ಸೊ ಈ ರೀತಿಯಾಗಿ ಹೊಸ ನಿಯಮ ಜಾರಿಗೆ ಬರ್ತಾ ಇದೆ. ಇದಕ್ಕೊಂದಷ್ಟು ಪ್ರೊಸೀಜರ್ಗಳಿರುತ್ತೆ. ಅಂದರೆ ಒಂದು ಒಂದು ದಿನ ಇದಕ್ಕೆ ಅಂತಲೇ ಒಂದು ಸರ್ಟಿಫಿಕೇಟನ್ನು ಮಾಡಿಸ್ಬೇಕಾಗತ್ತೆ, ಅದನ್ನು ಅಪ್ಲೋಡ್ ಮಾಡಿಸುವಂಥದ್ದಾಗಿರ್ಬೋದು, ಈ ರೀತಿಯೆಲ್ಲ ಮಾಡಲೇಬೇಕಾಗತ್ತೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಒಂದು ಹೊಸ ಅಪ್ಡೇಟ್ ಇದ್ದಂಥದ್ದು. ಆಲ್ರೆಡಿ ಚೀಫ್ ಸೆಕ್ರೆಟರಿ ಏನಿದ್ದಾರೆ, ಮುಖ್ಯ ಕಾರ್ಯದರ್ಶಿ, ಅವರಿಗೆ ಈ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ತಿಳಿಸಿದ್ದಾರೆ. ಇನ್ನು ಸದ್ಯದಲ್ಲೇ ಏನೋ ಒಂದು ತಿಂಗಳು ಅಥವಾ ಎರಡು ತಿಂಗಳಲ್ಲಿ ಯಾರ್ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ತಗೋತಿದ್ದೀರೋ ಅವರೆಲ್ಲರೂ ಕೂಡ ನಿಮ್ಮ ಒಂದು ಜೀವಿತ ಪ್ರಮಾಣ ಪತ್ರವನ್ನು ಅಪ್ಡೇಟ್ ಮಾಡಬೇಕಾಗತ್ತೆ. ಎಲ್ಲಿಗೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಅವರು ಸ್ಟೆಪ್ ಬೈ ಸ್ಟೆಪ್ ಇನ್ಫಾರ್ಮೇಷನನ್ನು ಕೊಡ್ತಾರೆ, ಎಲ್ಲಿ ಅಪ್ಡೇಟ್ ಮಾಡಬೇಕು ಏನು ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾರೆ. ಆ ಒಂದು ಮಾಹಿತಿಯನ್ನು ಕೊಟ್ಟಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.